ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ದಿನಾಂಕ 2-3-2024. ಮಧುರ ಮಕ್ಕಳೇ, ಈ ಜ್ಞಾನವು ಸಂಪೂರ್ಣ ಶಾಂತಿಯದಾಗಿದೆ. ಇದರಲ್ಲಿ ಏನನ್ನೂ ಮಾತನಾಡುವಂತಿಲ್ಲ. ಕೇವಲ ಶಾಂತಿಯ ಸಾಗರ ಶಿವತಂದೆಯನ್ನು ನೆನಪು ಮಾಡುತ್ತಾ ಇರಿ. ಪ್ರಶ್ನೆ: ಉನ್ನತಿಗೆ ಆಧಾರವೇನಾಗಿದೆ? ತಂದೆಯ ಶಿಕ್ಷಣಗಳನ್ನು ಯಾವಾಗ ಧಾರಣೆ ಮಾಡಲು ಸಾಧ್ಯ? ಉತ್ತರ: ಉನ್ನತಿಗೆ ಆಧಾರ ಪ್ರೀತಿಯಾಗಿದೆ. ಒಬ್ಬ ಶಿವತಂದೆಯೊಂದಿಗೆ ಸತ್ಯ ಪ್ರೀತಿಯನ್ನಿಡಬೇಕು. ಸಮೀಪದಲ್ಲಿದ್ದರೂ ಒಂದು ವೇಳೆ ಉನ್ನತಿಯಾಗಲಿಲ್ಲವೆಂದರೆ ಅವಶ್ಯವಾಗಿ ಪ್ರೀತಿಯ ಕೊರತೆ ಇದೆ ಎಂದರ್ಥ. ಪ್ರೀತಿ ಇದ್ದರೆ ಶಿವತಂದೆಯನ್ನು ನೆನಪು ಮಾಡಿ. ನೆನಪು ಮಾಡುವುದರಿಂದ ಎಲ್ಲ ಶಿಕ್ಷಣವನ್ನು ಧಾರಣೆ ಮಾಡಬಹುದು. ಉನ್ನತಿಗಾಗಿ ತಮ್ಮ ಸತ್ಯ ಸತ್ಯವಾದ ಚಾರ್ಟನ್ನು ಬರೆಯಿರಿ. ಶಿವತಂದೆಯಿಂದ ಯಾವುದೇ ಮಾತನ್ನು ಮುಚ್ಚಿಡಬಾರದು. ಆತ್ಮಾಭಿಮಾನಿಯಾಗುತ್ತಾ ಸ್ವಯಂವನ್ನು ಸುಧಾರಣೆ ಮಾಡಿಕೊಳ್ಳುತ್ತಾ ಇರಿ. ಓಂ ಶಾಂತಿ. ಶಿವ ಭಗವಾನು ವಾಚ. ಮಕ್ಕಳು ತಮ್ಮನ್ನು ಆತ್ಮನೆಂದು ತಿಳಿದು ಕುಳಿತುಕೊಳ್ಳಿ ಮತ್ತು ತಂದೆಯನ್ನು ನೆನಪು ಮಾಡಿ. ಶಿವತಂದೆಯು ಕೇಳುತ್ತಾರೆ, ಯಾವಾಗಲೇ ಯಾವುದೇ ಸಭೆಯಲ್ಲಿ ಭಾಷಣ ಮಾಡುತ್ತೀರೆಂದರೆ ಪದೇ ಪದೇ ಇದನ್ನು ಕೇಳುತ್ತೀರಿ. ನೀವು ತಮ್ಮನ್ನು ಆತ್ಮನೆಂದು ತಿಳಿಯುತ್ತೀರೋ ಅಥವಾ ದೇಹವೋ? ತಮ್ಮನ್ನು ಆತ್ಮನೆಂದು ತಿಳಿದು ಇಲ್ಲಿ ಕುಳಿತುಕೊಳ್ಳಿ. ಆತ್ಮವೇ ಪುನರ್ಜನ್ಮದಲ್ಲಿ ಬರುತ್ತದೆ. ತಮ್ಮನ್ನು ಆತ್ಮನೆಂದು ತಿಳಿದು ಪರಮಪಿತ ಪರಮಾತ್ಮನನ್ನು ನೆನಪು ಮಾಡಿ. ತಂದೆಯನ್ನು ನೆನಪು ಮಾಡುವುದರಿಂದಲೇ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ಇದಕ್ಕೆ ಯೋಗಾಗ್ನಿ ಎನ್ನಲಾಗುತ್ತದೆ. ನಿರಾಕಾರಿ ತಂದೆಯೇ ನಿರಾಕಾರಿ ಮಕ್ಕಳಿಗೆ ಹೇಳುತ್ತಾರೆ, ಮಕ್ಕಳೇ, ನನ್ನನ್ನು ನೆನಪು ಮಾಡುವುದರಿಂದ ನಿಮ್ಮ ಪಾಪಗಳು ಭಸ್ಮವಾಗುತ್ತವೆ ಮತ್ತು ಪಾವನರಾಗುತ್ತೀರಿ. ಮತ್ತೆ ನೀವು ಮುಕ್ತಿ ಜೀವನ್ಮುಕ್ತಿಯನ್ನು ಪಡೆಯುತ್ತೀರಿ. ಎಲ್ಲರೂ ಮುಕ್ತಿಯ ನಂತರ ಜೀವನ್ಮುಕ್ತಿಯಲ್ಲಿ ಅವಶ್ಯವಾಗಿ ಬರಬೇಕಾಗಿದೆ. ಅಂದ ಮೇಲೆ ಪದೇ ಪದೇ ಇದನ್ನು ಹೇಳಬೇಕಾಗುತ್ತದೆ. ತಮ್ಮನ್ನು ಆತ್ಮನಿಶ್ಚಯ ಮಾಡಿಕೊಂಡು ಕುಳಿತುಕೊಳ್ಳಿ. ಸಹೋದರ ಸಹೋದರಿಯರೇ, ತಮ್ಮನ್ನು ಆತ್ಮನೆಂದು ತಿಳಿದು ಕುಳಿತುಕೊಳ್ಳಿ ಮತ್ತು ತಂದೆಯನ್ನು ನೆನಪು ಮಾಡಿ.
ತಂದೆಯೇ ಈ ಆದೇಶ ನೀಡಿದ್ದಾರೆ. ಇದು ನೆನಪಿನ ಯಾತ್ರೆಯಾಗಿದೆ. ತಂದೆಯೇ ತಿಳಿಸುತ್ತಾರೆ, ನನ್ನ ಜೊತೆ ಬುದ್ಧಿಯೋಗವನ್ನಿಡಿ, ಆಗ ನಿಮ್ಮ ಜನ್ಮ ಜನ್ಮಾಂತರದ ಪಾಪಗಳು ಭಸ್ಮವಾಗುತ್ತವೆ. ಇದನ್ನು ನೀವು ಪದೇ ಪದೇ ನೆನಪಿಗೆ ತರಿಸುತ್ತೀರಿ. ಈ ರೀತಿ ತಿಳಿಸುತ್ತೀರೆಂದರೆ ಆಗ ಆತ್ಮ ಅವಿನಾಶಿ, ದೇಹ ವಿನಾಶಿಯಾಗಿದೆ ಎಂಬುದನ್ನು ತಿಳಿಯುವರು. ಅವಿನಾಶಿ ಆತ್ಮವೇ ವಿನಾಶಿ ದೇಹವನ್ನು ಧಾರಣೆ ಮಾಡಿ ಪಾತ್ರವನ್ನು ಅಭಿನಯಿಸಿ ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತದೆ. ಆತ್ಮದ ಸರ್ವಧರ್ಮವಂತೂ ಶಾಂತಿಯಾಗಿದೆ. ಆತ್ಮದ ಸ್ವಧರ್ಮವಂತೂ ಶಾಂತಿಯಾಗಿದೆ. ಮನುಷ್ಯರು ತಮ್ಮ ಸ್ವಧರ್ಮವನ್ನು ಸಹ ತಿಳಿದುಕೊಂಡಿಲ್ಲ. ಆದ್ದರಿಂದ ಈಗ ತಂದೆಯೇ ತಿಳಿಸುತ್ತಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿ, ಆಗ ವಿಕರ್ಮಗಳು ವಿನಾಶವಾಗುತ್ತವೆ. ಇದು ಮೂಲ ಮಾತಾಗಿದೆ. ಮೊಟ್ಟ ಮೊದಲು ನೀವು ಮಕ್ಕಳು ಇದೇ ಶ್ರಮ ಪಡಬೇಕು. ಶಿವತಂದೆಯು ಆತ್ಮಗಳಿಗೆ ತಿಳಿಸುತ್ತಾರೆ, ಇದರಲ್ಲಿ ಯಾವುದೇ ಶಾಸ್ತ್ರಗಳನ್ನು ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ನೀವು ಗೀತೆಯ ಉದಾಹರಣೆಯನ್ನು ಕೊಡುತ್ತೀರೆಂದರೂ ಸಹ ನೀವು ಕೇವಲ ಗೀತೆಯನ್ನೇಕೆ ತೆಗೆದುಕೊಳ್ಳುತ್ತೀರಿ, ವೇದಗಳ ಹೆಸರನ್ನೇಕೆ ತೆಗೆದುಕೊಳ್ಳುವುದಿಲ್ಲವೆಂದು ಕೇಳುತ್ತಾರೆ. ಆದ್ದರಿಂದ ತಂದೆಯು ಹೇಳಿದರು, ಅವರನ್ನು ಕೇಳಿ, ವೇದವು ಯಾವ ಧರ್ಮದ ಶಾಸ್ತ್ರವಾಗಿದೆ? ಆರ್ಯ ಧರ್ಮದ್ದೆಂದು ಹೇಳುತ್ತಾರೆ. ಆರ್ಯರೆಂದು ಯಾರಿಗೆ ಹೇಳುತ್ತಾರೆ? ಹಿಂದೂ ಧರ್ಮದವರಂತೂ ಅಲ್ಲ. ಆದಿ ಸನಾತನ ದೇವಿ ದೇವತಾ ಧರ್ಮವೇ ಅಂದ ಮೇಲೆ ಆರ್ಯ ಯಾವ ಧರ್ಮವಾಗಿದೆ? ಆರ್ಯರಂತೂ ಆರ್ಯ ಸಮಾಜಗಳ ಧರ್ಮದವರಾಗಿರುವರು. ಆರ್ಯ ಧರ್ಮದ ಹೆಸರೇ ಇಲ್ಲ ಅಂದ ಮೇಲೆ ಆ ಧರ್ಮವನ್ನು ಯಾರು ಸ್ಥಾಪನೆ ಮಾಡಿದರು? ವಾಸ್ತವದಲ್ಲಿ ನೀವು ಗೀತೆಯನ್ನು ಸಹ ತೆಗೆದುಕೊಳ್ಳಬಾರದು. ಮೊದಲ ಮಾತು ತಮ್ಮನ್ನು ಆತ್ಮನೆಂದು ತಿಳಿದು ಶಿವತಂದೆಯನ್ನು ನೆನಪು ಮಾಡಿದರೆ ಸತೋಪ್ರಧಾನರಾಗುತ್ತೀರಿ. ಈ ಸಮಯದಲ್ಲಿ ಎಲ್ಲರೂ ತಮೋಪ್ರಧಾನರಾಗಿದ್ದಾರೆ. ಮೊಟ್ಟ ಮೊದಲು ಶಿವತಂದೆಯ ಪರಿಚಯವನ್ನೇ ಕೊಡಬೇಕು. ತಂದೆಯ ಮಹಿಮೆ ಮಾಡುತ್ತೀರೆಂದರೆ ಆಗಲೇ ನೀವು ಹೇಳಲು ಸಾಧ್ಯ. ಆದರೆ ಮಕ್ಕಳಲ್ಲಿ ಈ ಮಾತಿನ ಬಲಹೀನತೆ ಇದೆ. ಶಿವತಂದೆಯು ಯಾವಾಗಲೂ ತಿಳಿಸುತ್ತಾರೆ, ಮಕ್ಕಳೇ ನೆನಪಿನ ಯಾತ್ರೆಯ ಚಾರ್ಟನ್ನು ಇಡಿ. ಪ್ರತಿಯೊಬ್ಬರೂ ತಮ್ಮ ಹೃದಯದೊಂದಿಗೆ ಕೇಳಿಕೊಳ್ಳಿ, ಎಲ್ಲಿಯವರೆಗೆ ನೆನಪು ಮಾಡುತ್ತೇವೆ? ನೀವು ಮಕ್ಕಳ ಹೃದಯದಲ್ಲಿ ಅಪಾರ ಖುಷಿ ಇರಬೇಕು. ಯಾವಾಗ ನಿಮಗೆ ಅಂತರಾಳದ ಖುಷಿ ಇದ್ದಾಗ ಅನ್ಯರಿಗೂ ಸಹ ತಿಳಿಸಿದರೆ ಪ್ರಭಾವ ಬೀರುವುದು. ಮೊದಲ ಮಾತು ಇದನ್ನೇ ತಿಳಿಸಬೇಕು. ಸಹೋದರ ಸಹೋದರಿಯರೇ, ತಮ್ಮನ್ನು ಆತ್ಮನೆಂದು ತಿಳಿಯಿರಿ. ಈ ರೀತಿ ಮತ್ಯಾವುದೇ ಸತ್ಸಂಗಗಳಲ್ಲಿ ಹೇಳುವುದಿಲ್ಲ. ವಾಸ್ತವದಲ್ಲಿ ಸತ್ಸಂಗ ಯಾವುದೂ ಇಲ್ಲ. ಸತ್ಯವಾದ ಸಂಘ ಒಂದೇ ಆಗಿದೆ. ಉಳಿದೆಲ್ಲವೂ ಕೆಟ್ಟ ಸಂಘಗಳಾಗಿವೆ. ಇಲ್ಲಿ ಸಂಪೂರ್ಣ ಹೊಸ ಮಾತುಗಳಾಗಿವೆ. ವೇದಗಳಿಂದಂತೂ ಯಾವುದೇ ಧರ್ಮ ಸ್ಥಾಪನೆ ಆಗಲೇ ಇಲ್ಲ. ಅಂದ ಮೇಲೆ ನಾವು ವೇದಗಳನ್ನು ಏಕೆ ತೆಗೆದುಕೊಳ್ಳಬೇಕು? ಯಾರಲ್ಲಿಯೂ ಜ್ಞಾನವಿಲ್ಲ. ತಾವೇ ನೇತಿ ನೇತಿ ಅಂದರೆ ನಮಗೆ ಗೊತ್ತಿಲ್ಲವೆಂದು ಹೇಳುತ್ತಾರೆಂದರೆ ನಾಸ್ತಿಕರಾದರಲ್ಲವೇ? ಈಗ ಸ್ವಯಂ ಶಿವತಂದೆ ತಿಳಿಸುತ್ತಾರೆ, ತಮ್ಮನ್ನು ಆತ್ಮನೆಂದು ತಿಳಿಯಿರಿ, ಆಸ್ತಿಕರಾಗಿ. ಈ ಕೆಲವು ಮಾತುಗಳು ಗೀತೆಯಲ್ಲಿವೆ, ವೇದಗಳಲ್ಲಿಲ್ಲ. ವೇದ ಉಪನಿಷತ್ತುಗಳಂತೂ ಬಹಳ ಇವೆ.
ಅವು ಯಾವ ಧರ್ಮದ ಶಾಸ್ತ್ರಗಳಾಗಿವೆ? ಮನುಷ್ಯರಂತೂ ತಮ್ಮದೇ ಮಾತನಾಡುತ್ತಾರೆ. ನೀವು ಯಾರದ್ದನ್ನು ಕೇಳಿಸಿಕೊಳ್ಳಬಾರದು. ತಂದೆಯಂತೂ ಸಹಜವಾಗಿ ತಿಳಿಸುತ್ತಾರೆ. ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿದರೆ ಪಾವನರಾಗುತ್ತೀರಿ. ಆದ್ದರಿಂದ ವಿಶ್ವದ ಇತಿಹಾಸ ಭೂಗೋಳವನ್ನು ಅರಿತುಕೊಳ್ಳಬೇಕಾಗಿದೆ. ನಿಮ್ಮ ಈ ತ್ರಿಮೂರ್ತಿ ಮತ್ತು ಗೋಲದ ಚಿತ್ರಗಳು ಮುಖ್ಯವಾಗಿವೆ. ಇದರಲ್ಲಿ ಎಲ್ಲ ಧರ್ಮಗಳು ಬರುತ್ತವೆ. ಮೊಟ್ಟ ಮೊದಲು ದೇವಿ ದೇವತಾ ಧರ್ಮವಾಗಿದೆ. ತಂದೆಯೇ ತಿಳಿಸಿದರು, ತ್ರಿಮೂರ್ತಿ ಮತ್ತು ಚಕ್ರದ ಚಿತ್ರಗಳನ್ನು ದೊಡ್ಡ ದೊಡ್ಡದಾಗಿ ಮಾಡಿಸಿ. ದೆಹಲಿಯ ಮುಖ್ಯ ಸ್ಥಾನಗಳಲ್ಲಿ, ಅಂದರೆ ಎಲ್ಲಿ ಹೆಚ್ಚಿನದಾಗಿ ಜನಸಂದಣಿ ಇರುತ್ತದೆಯೋ ಅಲ್ಲಿ ಹಾಕಿ. ಟಿನ್ ಶೀಟಿನಲ್ಲಿ ಮಾಡಿಸಿ. ಏಣಿಯ ಚಿತ್ರದಲ್ಲಂತೂ ಅನ್ಯ ಧರ್ಮಗಳು ಬರುವುದಿಲ್ಲ. ಆದ್ದರಿಂದ ಈ ಎರಡು ಚಿತ್ರಗಳು ಮುಖ್ಯವಾಗಿವೆ. ಇವುಗಳ ಮೇಲೆ ತಿಳಿಸಬೇಕಾಗಿದೆ. ಮೊದಲು ಶಿವತಂದೆಯ ಪರಿಚಯ ಮಾಡಿಸಬೇಕು. ತಂದೆಯಿಂದಲೇ ಆಸ್ತಿ ಸಿಗುತ್ತದೆ. ಈ ನಿಶ್ಚಯ ಮಾಡಿಸದ ಹೊರತು ನಿಮ್ಮ ಜ್ಞಾನವನ್ನು ಯಾರೂ ತಿಳಿದುಕೊಳ್ಳಲು ಆಗುವುದಿಲ್ಲ. ಒಬ್ಬ ತಂದೆಯನ್ನೇ ಅರಿತುಕೊಂಡಿಲ್ಲವೆಂದರೆ ಅನ್ಯ ಚಿತ್ರಗಳನ್ನು ತೆಗೆದುಕೊಂಡು ಹೋಗುವುದೇ ವ್ಯರ್ಥ. ಶಿವತಂದೆಯನ್ನು ಅರಿತುಕೊಳ್ಳದ ವಿನಃ ಮತ್ತೇನನ್ನು ಅರಿತುಕೊಳ್ಳುವುದಿಲ್ಲ. ತಂದೆಯ ಪರಿಚಯದ ಹೊರತು ಮತ್ತೇನನ್ನು ಮಾತನಾಡಬೇಡಿ. ತಂದೆಯಿಂದಲೇ ಬೇಹದ್ದಿನ ಆಸ್ತಿಯು ಸಿಗುತ್ತದೆ. ತಂದೆಗೆ ವಿಚಾರ ಬರುತ್ತದೆ. ಇಂತಹ ಸಹಜವಾದ ಮಾತನ್ನು ಏಕೆ ತಿಳಿದುಕೊಳ್ಳುವುದಿಲ್ಲ? ನೀವು ಆತ್ಮಗಳ ತಂದೆ ಶಿವನಾಗಿದ್ದಾರೆ. ಅವರಿಂದಲೇ ಆಸ್ತಿಯು ಸಿಗುತ್ತದೆ. ನೀವೆಲ್ಲರೂ ಪರಸ್ಪರ ಸಹೋದರರಾಗಿದ್ದೀರಿ. ಈ ಮಾತನ್ನು ಯಾವಾಗ ನೀವು ಮರೆಯುತ್ತೀರೋ ಆಗ ತಮೋಪ್ರಧಾನರಾಗುತ್ತೀರಿ. ಈಗ ತಂದೆಯನ್ನು ನೆನಪು ಮಾಡಿದರೆ ಸತೋಪ್ರಧಾನರಾಗುತ್ತೀರಿ. ಮೂಲ ಮಾತು ರಚಯಿತ ಮತ್ತು ರಚನೆಯನ್ನು ಅರಿತುಕೊಳ್ಳುವುದಾಗಿದೆ. ಆದರೆ ಯಾರೂ ಅರಿತುಕೊಳ್ಳುವುದಿಲ್ಲ. ಋಷಿಮುನಿಗಳಿಗೂ ಸಹ ಗೊತ್ತಿಲ್ಲದ ಜ್ಞಾನ ಇದು. ಆದ್ದರಿಂದ ಮೊದಲು ತಂದೆಯ ಪರಿಚಯವನ್ನು ಕೊಟ್ಟು ಎಲ್ಲರನ್ನೂ ಆಸ್ತಿಕರನ್ನಾಗಿ ಮಾಡಬೇಕಾಗಿದೆ. ತಂದೆಯೇ ತಿಳಿಸುತ್ತಾರೆ, ನನ್ನನ್ನು ಅರಿತುಕೊಳ್ಳುವುದರಿಂದ ಎಲ್ಲವನ್ನೂ ಅರಿತುಕೊಳ್ಳುವಿರಿ. ನನ್ನನ್ನೇ ಅರಿತುಕೊಂಡಿಲ್ಲವೆಂದರೆ ಏನೂ ಅರಿಯುವುದಿಲ್ಲ. ತಮ್ಮ ಸಮಯವನ್ನು ಹಾಗೆಯೇ ವ್ಯರ್ಥ ಮಾಡುತ್ತೀರಿ. ಡ್ರಾಮಾನುಸಾರ ಯಾವ ಚಿತ್ರಗಳು ಆಗಿವೆಯೋ ಅವೇ ಸರಿಯಾಗಿವೆ. ಆದರೆ ಇವು ನೀವು ಎಷ್ಟೊಂದು ಶ್ರಮಪಟ್ಟರೂ ಯಾರ ಬುದ್ಧಿಯಲ್ಲಿಯೂ ಕುಳಿತುಕೊಳ್ಳುವುದಿಲ್ಲ. ಮಕ್ಕಳು ತಿಳಿಸುತ್ತಾರೆ, ಬಾಬಾ ನಾವು ತಿಳಿಸುವುದರಲ್ಲಿ ಏನಾದರೂ ತಪ್ಪಿದೆಯೇ? ತಂದೆಯೇ ತಕ್ಷಣ ತಿಳಿಸುತ್ತಾರೆ, ಹೌದು ತಪ್ಪಿದೆ. ತಂದೆಯನ್ನೇ ಅರಿತುಕೊಳ್ಳದಿದ್ದರೆ ಅಲ್ಲಿಂದ ಹೊರಟು ಹೋಗಿ. ತಿಳಿಸಿ, ಎಲ್ಲಿಯವರೆಗೆ ತಂದೆಯನ್ನು ಅರಿತುಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೆ ನಿಮ್ಮ ಬುದ್ಧಿಯಲ್ಲಿ ಏನೂ ಕುಳಿತುಕೊಳ್ಳುವುದಿಲ್ಲ. ನೀವು ಸಹ ಯಾವಾಗ ಆತ್ಮಾಭಿಮಾನಿ ಸ್ಥಿತಿಯಲ್ಲಿರುವುದಿಲ್ಲವೋ ಆಗ ಕುದೃಷ್ಟಿ ಇರುತ್ತದೆ. ಯಾವಾಗ ತಮ್ಮನ್ನು ಆತ್ಮನೆಂದು ತಿಳಿಯುತ್ತೀರೋ ಆಗ ಆತ್ಮಿಕ ದೃಷ್ಟಿಯಾಗುತ್ತದೆ. ಆತ್ಮಾಭಿಮಾನಿಯಾಗಿದ್ದರೆ ಕಣ್ಣುಗಳು ನಿಮ್ಮನ್ನು ಮೋಸ ಮಾಡುವುದಿಲ್ಲ.
ದೇಹಾಭಿಮಾನದಲ್ಲಿ ಇದ್ದರೆ ಮಾಯೆಯು ಮೋಸ ಮಾಡುತ್ತದೆ. ಆದ್ದರಿಂದ ಮೊದಲು ಆತ್ಮಾಭಿಮಾನಿ ಆಗಬೇಕು. ತಮ್ಮ ಚಾರ್ಟನ್ನು ನೋಡಿಕೊಂಡಾಗ ತಿಳಿಯುತ್ತದೆ. ಒಂದು ವೇಳೆ ಇಲ್ಲಿಯವರೆಗೆ ಸುಳ್ಳು, ಪಾಪ, ಕೋಪವಿದ್ದರೆ ತಮಗೆ ತಮ್ಮ ಸತ್ಯಾನಾಶ ಮಾಡುತ್ತೀರಿ. ತಂದೆಯ ಚಾರ್ಟನ್ನು ನೋಡಿ ಇವರು ಸತ್ಯವಾಗಿ ಬರೆದಿದ್ದಾರೆ ಅಥವಾ ಅರ್ಥವನ್ನೇ ತಿಳಿದುಕೊಂಡಿಲ್ಲವೇ ಎಂದು ಹೇಳುತ್ತಾರೆ. ಎಲ್ಲ ಮಕ್ಕಳಿಗೆ ಚಾರ್ಟನ್ನು ಬರೆಯಿರಿ ಎಂದು ತಂದೆಯು ತಿಳಿಸುತ್ತಾರೆ. ಯಾವ ಮಕ್ಕಳು ಯೋಗದಲ್ಲಿರುವುದಿಲ್ಲವೋ ಅವರು ಸರ್ವಿಸ್ ಮಾಡಲು ಸಾಧ್ಯವಿಲ್ಲ. ಜ್ಞಾನದ ಕತ್ತಿಯಲ್ಲಿ ಹೊಳಪಿರುವುದಿಲ್ಲ. ಕೋಟಿಯಲ್ಲಿ ಕೆಲವರೇ ಇರುತ್ತಾರೆಂದು ಭಲೆ ಹೇಳುತ್ತಾರೆ. ಆದರೆ ಎಲ್ಲಿಯವರೆಗೆ ನೀವು ಯೋಗದಲ್ಲಿರುವುದಿಲ್ಲವೋ ಅಲ್ಲಿಯವರೆಗೆ ಅನ್ಯರಿಗೆ ಹೇಗೆ ಹೇಳುತ್ತೀರಿ? ಸುಖವು ಕಾಗವಿಷ್ಟ ಸಮಾನವಾಗಿದೆ ಎಂದು ಸನ್ಯಾಸಿಗಳು ಹೇಳುತ್ತಾರೆ. ಅವರು ಸುಖದ ಹೆಸರನ್ನೇ ತೆಗೆದುಕೊಳ್ಳುವುದಿಲ್ಲ. ನಿಮಗೆ ಗೊತ್ತಿದೆ, ಬಹಳ ಭಕ್ತಿ ಇದೆ, ಅದರಲ್ಲಿ ಎಷ್ಟೊಂದು ಸದ್ದುಗದ್ದಲವಿದೆ. ನಿಮ್ಮ ಜ್ಞಾನವು ಬಹಳ ಶಾಂತಿಯದಾಗಿದೆ. ಆದ್ದರಿಂದ ತಿಳಿಸಿ, ಶಾಂತಿಯ ಸಾಗರರಂತೂ ತಂದೆಯೇ ಆಗಿದ್ದಾರೆ. ಅಂದಾಗ ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ತಂದೆ ಹೇಳುತ್ತಾರೆ, ಮನ್ಮನಾಭವ. ಈ ಶಬ್ದವನ್ನೆಂದು ಹೇಳಬೇಡಿ. ಹಿಂದೂಸ್ತಾನದ ಭಾಷೆಯು ಹಿಂದಿಯಾಗಿದೆ ಅಂದ ಮೇಲೆ ಸಂಸ್ಕೃತ ಭಾಷೆ ಏಕೆ? ಈಗ ಇವೆಲ್ಲ ಭಾಷೆಗಳನ್ನು ಬಿಡಿ, ತಮ್ಮನ್ನು ಆತ್ಮನೆಂದು ತಿಳಿಯಿರಿ ಎಂದು ಭಾಷಣ ಮಾಡಿ. ಅನೇಕರು ತಮ್ಮನ್ನು ಆತ್ಮನೆಂದು ತಿಳಿಯುವುದಿಲ್ಲ, ನೆನಪು ಮಾಡುವುದಿಲ್ಲ, ತಮ್ಮ ನಷ್ಟವನ್ನು ಯಾರೂ ಅರಿತುಕೊಳ್ಳುವುದಿಲ್ಲ. ತಂದೆಯ ನೆನಪಿನಲ್ಲಿಯೇ ಕಲ್ಯಾಣವಿದೆ. ಮತ್ತಾವುದೇ ಸತ್ಸಂಗಗಳಲ್ಲಿ ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಎಂದು ಹೇಳುವುದಿಲ್ಲ. ಮಕ್ಕಳು ಎಂದಾದರೂ ತಮ್ಮ ತಂದೆಯನ್ನು ಒಂದು ಸ್ಥಳದಲ್ಲಿ ಕುಳಿತು ನೆನಪು ಮಾಡುತ್ತಾರೆಯೇ? ಏಳುತ್ತಾ ಕುಳಿತುಕೊಳ್ಳುತ್ತಾ ತಂದೆಯ ನೆನಪು ಇದ್ದೇ ಇರುತ್ತದೆ. ಅಂದಾಗ ತಾವು ಸಹ ಆತ್ಮಾಭಿಮಾನಿಯಾಗುವ ಅಭ್ಯಾಸ ಮಾಡಬೇಕು. ನೀವು ಬಹಳ ಮಾತನಾಡುತ್ತೀರಿ, ಇಷ್ಟೊಂದು ಮಾತನಾಡಬಾರದು. ಮೂಲ ಮಾತು ನೆನಪಿನ ಯಾತ್ರೆಯಾಗಿದೆ. ಯೋಗಾಗ್ನಿಯಿಂದಲೇ ನೀವು ಪಾವನರಾಗುತ್ತೀರಿ. ಈ ಸಮಯದಲ್ಲಿ ಎಲ್ಲರೂ ದುಃಖಿಯಾಗಿದ್ದಾರೆ. ಪಾವನರಾಗುವುದರಿಂದಲೇ ಸುಖ ಸಿಗುತ್ತದೆ. ನೀವು ಆತ್ಮಾಭಿಮಾನಿಯಾಗಿ ಯಾರಿಗೆ ತಿಳಿಸಿದರೂ ಸಹ ಅವರಿಗೆ ಬಾಣ ನಾಟುತ್ತದೆ. ಒಂದು ವೇಳೆ ಯಾರಾದರೂ ತಾವೇ ವಿಕಾರಿಯಾಗಿದ್ದು ಅನ್ಯರಿಗೆ ನಿರ್ವಿಕಾರಿಗಳಾಗಿ ಎಂದು ಹೇಳಿದರೆ ಅವರಿಗೆ ಬಾಣ ನಾಟುವುದೇ? ಆದ್ದರಿಂದ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈಗ ನೀವು ನೆನಪಿನ ಯಾತ್ರೆಯಲ್ಲಿರುವುದಿಲ್ಲ, ಆದ್ದರಿಂದಲೇ ಬಾಣವು ನಾಟುವುದಿಲ್ಲ. ತಂದೆಯು ಹೇಳುತ್ತಾರೆ, ಮಕ್ಕಳೇ, ಕಳೆದದ್ದು ಕಳೆದು ಹೋಯಿತು. ಮೊದಲು ತಮ್ಮನ್ನು ಸುಧಾರಣೆ ಮಾಡಿಕೊಳ್ಳಿ, ತಮ್ಮೊಂದಿಗೆ ಕೇಳಿಕೊಳ್ಳಿ. ನಾವು ನಮ್ಮನ್ನು ಆತ್ಮನೆಂದು ತಿಳಿದು ತಂದೆಯನ್ನು ಎಷ್ಟು ನೆನಪು ಮಾಡುತ್ತೇವೆ? ಯಾವ ತಂದೆಯು ನಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ? ನಾವು ಶಿವ ತಂದೆಯ ಮಕ್ಕಳಾಗಿದ್ದೇವೆ ಅಂದ ಮೇಲೆ ನಾವು ಅವಶ್ಯವಾಗಿ ವಿಶ್ವದ ಮಾಲೀಕರಾಗಬೇಕು. ಆ ಒಬ್ಬ ಪ್ರಿಯತಮನೇ ಬಂದು ನಿಮ್ಮ ಸಮ್ಮುಖದಲ್ಲಿ ನಿಂತಿದ್ದಾರೆಂದರೆ ಅವರ ಜೊತೆ ಬಹಳ ಪ್ರೀತಿ ಇರಬೇಕು. ಪ್ರೀತಿ ಎಂದರೆ ನೆನಪು. ವಿವಾಹವಾದರೆ ಸ್ತ್ರೀಗೆ ಪತಿಯ ಜೊತೆ ಎಷ್ಟು ಪ್ರೀತಿ ಇರುತ್ತದೆ ಅಂದ ಮೇಲೆ ನಿಮಗೂ ನಿಶ್ಚಿತಾರ್ಥವಾಗಿದೆ, ವಿವಾಹವಲ್ಲ.
ಮೊದಲು ಶಿವ ತಂದೆ ಬಳಿ ಹೋಗುತ್ತೀರಿ, ನಂತರ ಮಾವನ ಮನೆಯಾದ ವಿಷ್ಣುಪುರಿಗೆ ಹೋಗುತ್ತೀರಿ. ನಿಶ್ಚಿತಾರ್ಥದ ಖುಷಿ ಕಡಿಮೆ ಇರುತ್ತದೆ ಏನು? ನಿಶ್ಚಿತಾರ್ಥವಾಯಿತೆಂದರೆ ನೆನಪು ಪಕ್ಕಾಯಿತು. ಸತ್ಯುಗದಲ್ಲಿಯೂ ಸಹ ನಿಶ್ಚಿತಾರ್ಥವಾಗುತ್ತದೆ. ಅಲ್ಲಿ ನಿಶ್ಚಿತಾರ್ಥವಾದ ಮೇಲೆ ಎಂದೂ ಅದು ಒಡೆಯುವುದಿಲ್ಲ, ಅಕಾಲ ಮೃತ್ಯು ಆಗುವುದಿಲ್ಲ. ಇಲ್ಲಂತೂ ಇವೆಲ್ಲವೂ ಆಗುತ್ತದೆ. ನೀವು ಮಕ್ಕಳು ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಪವಿತ್ರರಾಗಬೇಕು. ಬಲೆ ಮಕ್ಕಳ ಬಹಳ ಸಮೀಪದಲ್ಲಿದ್ದರೂ ಇರುತ್ತಾರೆ, ಆದರೆ ಉನ್ನತಿಯಾಗುವುದಿಲ್ಲ. ಯಾರು ಆ ಪ್ರೀತಿಯಿಂದ ಬರುತ್ತಾರೆಯೋ ಅವರದ್ದು ಬಹಳ ಉನ್ನತಿಯಾಗುತ್ತದೆ. ನೆನಪೇ ಇಲ್ಲವೆಂದರೆ ಪ್ರೀತಿಯೂ ಇರುವುದಿಲ್ಲ. ಅಂದ ಮೇಲೆ ಅವರ ಶಿಕ್ಷಣವನ್ನು ಧಾರಣೆ ಮಾಡಲು ಸಾಧ್ಯವಾಗುವುದಿಲ್ಲ. ಭಗವಾನು ವಾಚ. ನೀವು ಮಕ್ಕಳು ಎಲ್ಲರಿಗೂ ಇದೇ ಸಂದೇಶ ಕೊಡಿ. ಕಾಮ ಮಹಾಶತ್ರುವಾಗಿದೆ. ಇದು ಆದಿ ಮಧ್ಯ ಅಂತ್ಯ ದುಃಖ ಕೊಡುತ್ತದೆ. ನೀವಂತೂ ಪವಿತ್ರ ಪ್ರಪಂಚದ ಸತ್ಯುಗದ ಮಾಲೀಕರಾಗಿದ್ದೀರಿ. ಈಗ ನೀವು ಕೆಳಗೆ ಬಿದ್ದು ಕೊಳಕಾಗಿ ಬಿಟ್ಟಿದ್ದೀರಿ. ಈ ಅಂತಿಮ ಜನ್ಮದಲ್ಲಿ ಪುನಃ ಪವಿತ್ರರಾಗಿ ಕಾಮಚಿತೆ ಮೇಲೆ ಕುಳಿತುಕೊಳ್ಳುವ ಕಂಕಣವನ್ನು ನಿಷೇಧಿಸಿ. ನೀವು ಮಕ್ಕಳು ಯಾವಾಗ ಯೋಗದಲ್ಲಿದ್ದು ಮಾತನಾಡುವಿರೋ ಆಗ ಅನ್ಯರ ಬುದ್ಧಿಯಲ್ಲಿ ಕುಳಿತುಕೊಳ್ಳುತ್ತದೆ. ಜ್ಞಾನದ ಕತ್ತಿಯಲ್ಲಿ ಯೋಗದ ಹರಿತವಿರಬೇಕು. ಮೊದಲ ಮುಖ್ಯ ಮಾತು, ಮಕ್ಕಳು ಹೇಳುತ್ತಾರೆ, ಬಾಬಾ ನಾವು ಬಹಳ ಶ್ರಮ ಪಡುತ್ತೇವೆ, ಆದರೆ ಕೆಲವರೇ ವಿರಳವಾಗಿ ಬರುತ್ತಾರೆ. ಅದಕ್ಕೆ ತಂದೆಯು ಮಕ್ಕಳೇ ಯೋಗದಲ್ಲಿದ್ದು ತಿಳಿಸಿ ಎಂದು ಹೇಳುತ್ತಾರೆ. ನೆನಪಿನ ಯಾತ್ರೆಯ ಪರಿಶ್ರಮ ಪಡಿ. ರಾವಣನಿಂದ ಸೋತು ವಿಕಾರಿಗಳಾಗಿದ್ದೀರಿ, ಈಗ ನಿರ್ವಿಕಾರಿಗಳಾಗಿ. ತಂದೆಯ ನೆನಪಿನಿಂದ ಎಲ್ಲರ ಮನೋಕಾಮನೆಗಳು ಪೂರ್ಣವಾಗುತ್ತವೆ. ತಂದೆಯು ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ. ತಂದೆಯು ಬಹಳಷ್ಟು ಸಲಹೆಯನ್ನು ಕೊಡುತ್ತಾರೆ, ಆದರೆ ಮಕ್ಕಳು ಅದನ್ನು ಸರಿಯಾದ ರೀತಿಯಲ್ಲಿ ಕ್ಯಾಚ್ ಮಾಡುವುದಿಲ್ಲ. ಬೇರೆ ಬೇರೆ ಮಾತುಗಳಲ್ಲಿ ಹೊರಟು ಹೋಗುತ್ತಾರೆ. ಮುಖ್ಯವಾಗಿ ತಂದೆಯ ಸಂದೇಶ ಕೊಡಿ, ಆದರೆ ತಾವೇ ನೆನಪು ಮಾಡುವುದಿಲ್ಲವೆಂದರೆ ಅನ್ಯರಿಗೆ ಹೇಗೆ ತಿಳಿಸುತ್ತೀರಿ? ಇಲ್ಲಿ ಸುಳ್ಳು ನಡೆಯುವುದಿಲ್ಲ, ವಿಕಾರದಲ್ಲಿ ಹೋಗಬಾರದು ಎಂದು ಅನ್ಯರಿಗೆ ಹೇಳಿ ತಾವೇ ಹೋದರೆ ಅವಶ್ಯವಾಗಿ ಮನಸ್ಸು ತಿನ್ನುತ್ತದೆ. ಇಂತಹ ಮೋಸವೂ ಇದೆ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ. ಮೂಲ ಮಾತು ತಂದೆಯ ಪರಿಚಯವಾಗಿದೆ. ತಂದೆಯನ್ನರಿತರೆ ನೀವು ಎಲ್ಲವನ್ನೂ ಅರಿಯುತ್ತೀರಿ. ತಂದೆಯನ್ನು ತಿಳಿಯದಿದ್ದರೆ ನೀವು ಮತ್ತೇನನ್ನು ತಿಳಿಸಲು ಸಾಧ್ಯವಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ, ಸುಪ್ರಭಾತ, ಧನ್ಯವಾದಗಳು. ಧಾರಣೆಗಾಗಿ ಮುಖ್ಯ ಸಾರ. 1. ಆಂತರಿಕವಾಗಿ ತಂದೆಯ ನೆನಪಿನ ಖುಷಿಯಲ್ಲಿದ್ದು ಅನ್ಯರಿಗೆ ತಂದೆಯ ಪರಿಚಯ ಕೊಡಬೇಕಾಗಿದೆ. ಎಲ್ಲರಿಗೆ ಒಬ್ಬ ತಂದೆಯ ಪರಿಚಯವನ್ನು ತಿಳಿಸಬೇಕಾಗಿದೆ. 2. ಆತ್ಮಾಭಿಮಾನಿಯಾಗುವ ಬಹಳ ಅಭ್ಯಾಸ ಮಾಡಬೇಕು. ಹೆಚ್ಚಾಗಿ ಮಾತನಾಡಬಾರದು. ಕಳೆದದ್ದನ್ನು ಮರೆತು ಬಿಡಿ. ಮೊದಲು ಸ್ವಯಂವನ್ನು ಸುಧಾರಣೆ ಮಾಡಿಕೊಳ್ಳಬೇಕಾಗಿದೆ. ನೆನಪಿನ ಯಾತ್ರೆಯ ಸತ್ಯವಾದ ಚಾರ್ಟನ್ನು ಇಡಬೇಕಾಗಿದೆ. ವರದಾನ.
ಬ್ರಾಹ್ಮಣ ಜೀವನದಲ್ಲಿ ವಿಭಿನ್ನ ಅನುಭೂತಿಗಳ ಮೂಲಕ ರಮಣಿಕತೆಯ ಅನುಭವ ಮಾಡುವಂತಹ ಸಂಪನ್ನ ಆತ್ಮಭವ. ಜೀವನದಲ್ಲಿ ಎಲ್ಲ ಮನುಷ್ಯ ಆತ್ಮರು ವಿಭಿನ್ನ ಇಚ್ಛೆಗಳಿಂದ ಕೂಡಿರುತ್ತಾರೆ. ಅದು ಇಡೀ ದಿನದಲ್ಲಿ ಭಿನ್ನ ಭಿನ್ನ ಸಂಬಂಧ, ಭಿನ್ನ ಭಿನ್ನ ಸ್ವರೂಪದ ವಿಭಿನ್ನತೆಯ ಅನುಭವ ಮಾಡಿ. ಆಗ ಬಹಳ ರಮಣೀಕ ಜೀವನದ ಅನುಭವ ಮಾಡುವಿರಿ. ಬ್ರಾಹ್ಮಣ ಜೀವನ ಭಗವಂತನಿಂದ ಸರ್ವ ಸಂಬಂಧದ ಅನುಭವ ಮಾಡುವಂತಹ ಸಂಪನ್ನ ಜೀವನವಾಗಿದೆ. ಆದ್ದರಿಂದ ಒಂದು ಸಂಬಂಧ ಸಹ ಕಡಿಮೆ ಮಾಡಬೇಡಿ. ಒಂದು ವೇಳೆ ಬೇರೆ ಯಾವುದಾದರೂ ಆತ್ಮದ ಸಣ್ಣ ಅಥವಾ ಹಗುರ ಸಂಬಂಧ ಮಿಕ್ಸ್ ಆದಾಗ ಸರ್ವ ಎನ್ನುವ ಶಬ್ದ ಸಮಾಪ್ತಿಯಾಗುವುದು. ಎಲ್ಲಿ ಸರ್ವ ಸಂಬಂಧ ಇದೆ ಅಲ್ಲಿ ಸಂಪನ್ನತೆ ಇದೆ. ಆದ್ದರಿಂದ ಸರ್ವ ಸಂಬಂಧಗಳಿಂದ ಸ್ಮೃತಿ ಸ್ವರೂಪರಾಗಿರಿ. ಸುವಾಕ್ಯ. ತಂದೆ ಸಮಾನ ಅವ್ಯಕ್ತ ರೂಪಧಾರಿಯಾಗಿ ಪ್ರಕೃತಿಯ ಪ್ರತಿ ದೃಶ್ಯವನ್ನು ನೋಡುತ್ತಿದ್ದಾಗ ಏರುಪೇರಿನಲ್ಲಿ ಬರುವುದಿಲ್ಲ. ಒಳ್ಳೆಯದು. ಓಂ ಶಾಂತಿ.